ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಮಗ ಮಲ್ಕೊಂಡಿದ್ದಾನೆ. ಸೊ ಇವಾಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಏನೇನೆಲ್ಲ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಅಗಸಿ ಬೀಜ ಹುರಿದಿದ್ದೀನಿ ಇವಾಗ ತಾನೇ. ಇದನ್ನು ನಾವು ತಿನ್ನೋದಕ್ಕೆ ಮತ್ತು ಮಕ್ಕಳು ತಿನ್ನೋದಕ್ಕೂ ಸಹ ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಹಾಗಾಗಿ ಚಟ್ನಿನೂ ಮಾಡಬೇಕು ಅಂತ ಅಂದ್ಕೊಂಡೆ, ಹಾಗಾಗಿ ಹುರಿದಿದ್ದೀನಿ. ಇದು ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಗಸೆ ಬೀಜ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡ್ಬೋದು. ಯಾರಿಗೆಲ್ಲ ಅಗಸೆ ಬೀಜ ಚಟ್ನಿ ಇಷ್ಟ ಮತ್ತು ಹಂಗೆ ತಿನ್ನೋಕೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಕಡೆ ಒಂದು ಹಂಚಲ್ಲಿ ಈ ಥರ ಆಲೂಗಡ್ಡೆ ಫ್ರೈ ಮಾಡ್ತಿದ್ದೀನಿ. ಈ ಕಡೆ ವೆಜಿಟೇಬಲ್ಸ್ನೆಲ್ಲ ಕುದಿಸ್ತಾ ಇದ್ದೀನಿ. ಇವತ್ತೇನೋ ಸ್ಪೆಷಲಾಗಿ ತಿನ್ನಬೇಕು ಅಂತ, ದಿನ ಅದೇ ಅನ್ನ ಅದು ಇದು ತಿಂದು ಸಖತ್ ಬೇಜಾರಾಗಿತ್ತು. ಅದಕ್ಕೆ ಇದೆಲ್ಲ ಹೆಲ್ದಿ ಫುಡ್ ಅಲ್ವಾ, ಹಾಗಾಗಿ ಮಾಡ್ತಾಯಿದ್ದೀನಿ ಇದನ್ನೆಲ್ಲ. ಇನ್ನೂ ಮಲ್ಕೊಂಡಿದ್ದಾನೆ, ಲೇಟಾಗಿ ಮಲ್ಕೊಂಡ, ಹಾಗಾಗಿ ಲೇಟಾಗಿ ಎದ್ದೇಳ್ತಾನೆ. ಸೊ ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಏನೂ ಮಾಡಲಿಲ್ಲ ನಾನು, ಮಧ್ಯಾಹ್ನದಿಂದನೇ ಮಾಡಿದರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಹೊರಗಡೆ ಅಂತೂ ಫುಲ್ ಮಳೆ, ಏನಿಲ್ಲ ಅಂದರೂ ಒಂದು 5 ಡೇಸ್ ಆಯಿತು ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ಎಲ್ಲ ಕಡೆಯೂ ಇದೇ ಥರ ಮಳೆ ಜಾಸ್ತಿ ಆಗ್ತಾನೇ ಇದೆ. ಕೆಲವು ಕಡೆ ಅಂತೂ ಗುಡ್ಡ ಕುಸಿತ ಫುಲ್ಲು, ಮತ್ತು ನದಿಗಳು ಜಲಪಾತಗಳೆಲ್ಲ ಫುಲ್ ಹರಿತಾ ಇದ್ದಾವೆ. ತುಂಬ ಹುಷಾರಾಗಿರಬೇಕು. ಎಲ್ಲಾದರೂ ಪ್ಲೇಸಸ್ ನೋಡೋಕೆ ಹೋದಾಗಂತೂ ತುಂಬ ಹುಷಾರಾಗಿರಬೇಕು. ತುಂಬ ಜನ ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಹುಚ್ಚಾಟ ಮಾಡೋಕ್ಕೋಗಿ ಸೆಲ್ಫೀಸ್ ಎಲ್ಲ ತಕ್ಕೊಳಕ್ಕೆ ಹೋಗಿ ನೀರಲ್ಲಿ ಹರ್ಕೊಂಡು ಹೋಗಿದ್ದಾರೆ. ತುಂಬ ಜನ ಸತ್ತೋಗ್ಬಿಟ್ಟಿದ್ದಾರೆ. ಸೊ ನಾವು ತುಂಬ ಹುಷಾರಾಗಿರಬೇಕು. ನಮ್ಮ ಜೀವನ ಇರೋದು ಒಂದೇ, ನಾವು ಏನೇನೋ ಮಾಡೋಕ್ಕೋಗಿ ಒಂದೇ ಸತಿಗೆ ನಮ್ಮ ಪ್ರಾಣ ಹೋಗೇ ಬಿಟ್ಟಿರುತ್ತೆ. ಹೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ನಮ್ಮನ್ನೇ ನಂಬ್ಕೊಂಡಿರೋ ಫ್ಯಾಮಿಲಿ ಇರುತ್ತೆ, ಎಲ್ಲರನ್ನೂ ಬಿಟ್ಟು ನಾವು ಹೋಗಬೇಕಾಗತ್ತೆ ನಮ್ಮ ಒಂದು ಹುಚ್ಚಾಟದಿಂದ. ಹಾಗಾಗಿ ಎಲ್ರಿಗೂ ಸಹ ತುಂಬ ಹುಷಾರಾಗಿರಿ ಅಂತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಅವನು ಎದ್ದ ಮೇಲೆ ನಾನು ವೀಡಿಯೋನ ಮಾಡ್ತೀನಿ. ಆ್ಯಂಡ್ ಮತ್ತೆ ನಾನು ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ಸಹ ನಿಮಗೆ ತೋರಿಸ್ತೀನಿ.
ಇವಾಗ ನಾನು ನಿಮಗೆ ಅಗಸೆ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅಗಸೆ ಬೀಜ ಈ ಥರ ಹುರ್ಕೊಂಡು ಚೆನ್ನಾಗಿ ಇದಕ್ಕೆ ಮಿಕ್ಸಿಗೆ ಒಂದು ಚಮಚ, ನಿಮಗೆ ಖಾರ ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊಳ್ಳಿ.
ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಬೇಡ, ಮತ್ತು ಜಾಸ್ತಿ ಆದರೆ ಕಷ್ಟ ಆಗ್ಬಿಡುತ್ತೆ. ಇದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೋಬೇಕು, ಬಟ್ ನಾನು ಅರ್ಜೆಂಟಾಗಿ ಮಾಡ್ತಿದ್ದೀನಿ, ಹಾಗಾಗಿ ಬೆಳ್ಳುಳ್ಳಿ ಸುಲ್ಕೊಳ್ಳೋಷ್ಟು ಟೈಮ್ ಇರಲಾರ ಸಲುವಾಗಿ ಹಾಗೆ ಚಟ್ನಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ.
ಈ ಕಡೆ ಋತು ಎದ್ದಿದ್ದಾನೆ, ಅವನಿಗೆ ಒಂಥರ ಬೇರೆ ಥರ ಮಾಡಿ, ಅಂದರೆ ಅದು ಗಜ್ಜರಿ ಕೇಕ್ ಕಟ್ ಮಾಡಿದ್ವಲ್ಲ ಆ ಚಾಕುಲಿ ಅದನ್ನ ಚುಚ್ಚಿ ಕೊಟ್ಟಿದ್ದೀನಿ. ಏನು ತಿಂತಾನೋ ಏನು ಮಾಡ್ತಾನೋ ಗೊತ್ತಿಲ್ಲ. ಬೆನ್ಸಿದ್ದೀನಿ ಅದನ್ನು ಗಜ್ಜರಿನ. ಚಿಂಟು TV ನೋಡ್ಕೊಂಡು ಬೈಕ್ ಸೌಂಡ್ ಮಾಡಿದ್ರು, ಅದಕ್ಕೆ ಫುಲ್ ಅಂಜ್ಬಿಟ್ಟ ಇವನು. ಚಿಂಟು TV ನೋಡ್ಕೊಂತ ಕುಂತಿದ್ದಾನೆ. ನಾವು ಈ ಕಡೆ ನಿಮ್ಮ ಅಗಸಿ ಚಟ್ನಿ ಮಾಡೋ ತೋರಿಸ್ತಾ ಇದ್ನಲ್ವ, ಮಿಡ್ಲಲ್ಲಿ ಇವ್ನು ಎದ್ಬಿಡ್ತಾನೆ ಅಂತ ನಾನು ಅಷ್ಟೇ ಬಿಟ್ಟೆ. ಇವಾಗ ಮಿಕ್ಸಿ ಹಾಕ್ಬೇಕು ಇದನ್ನು. ಚಟ್ನಿ ರೆಡಿ ಆಯಿತು, ಗಮ್ ಅಂತ ಇದೆ, ವಾಸನೆ ಮಾತ್ರ ಸಖತ್ತಾಗಿದೆ. ಇದನ್ನು ಚಪಾತಿಲಿ, ರೊಟ್ಟೀಲಿ, ಬೇಕಿದ್ರೆ ಅನ್ನ, ಉಪ್ಪಿಟ್ಟು ಅದ್ರಲ್ಲಿ ಬೇಕಾದರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಚಟ್ನಿ ಎಲ್ಲ ಮಾಡಿದೆ. ಇವಾಗ ಇವನು ಕ್ಯಾರೆಟ್ನ ತಿಂತಿದ್ದಾನೆ. ಈ ಥರ ಕ್ಯಾರೆಟ್ನ ಮಕ್ಳಿಗೆ ಕೊಡೋದ್ರಿಂದ ಇದು ಆರೋಗ್ಯಕ್ಕೂ ಸಹ ಒಳ್ಳೆಯದಲ್ವ, ವೆಜಿಟೇಬಲು ಬೆನ್ಸಿ ಕೊಟ್ಟರೆ ಮಕ್ಳಿಗೆ ನೀವು ಸಹ ಕೊಡ್ಬೋದು, ಬೆಸ್ಟ್ ಅಂತಲೇ ಹೇಳ್ಬೋದು. ಡಾಕ್ಟ್ರೆಲ್ಲ ಹೇಳೋದು ಹಿಂಗೆ, ಮಕ್ಕಳಿಗೆ ಕರ್ದಿದ್ದು ಕೊಡಬೇಡಿ, ಜಾಸ್ತಿ ವೆಜಿಟೇಬಲು, ಫ್ರೂಟ್ಸು, ಆಮೇಲೆ ನೆನೆಸಿದ ಕಾಳು ಇವೆಲ್ಲ ಕೊಡಬೇಕು ಅಂತ ಹೇಳ್ತಾರೆ. ಸೊ ನಾನು ಸಹ ಇನ್ನು ಮುಂದೆ ಆ ಥರನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಕರ್ದಿದ್ದು ಕೊಡೋದ್ರಿಂದ ಪದೇ ಪದೇ ಆರಾಮ್ ತಪ್ಪೋದು ಇದೆಲ್ಲ ಆಗುತ್ತೆ. ಹಾಗಾಗಿ ನಮ್ಮ ಮಕ್ಕಳ ಆರೋಗ್ಯ ನಮ್ಮ ಕೈಲೇ ಇರುತ್ತೆ. ನಾವು ಏನು ಕೊಡ್ತೀವಿ, ಏನು ರೂಢಿ ಮಾಡ್ತೀವೋ ಅದನ್ನೇ ಅವರು ಕಲಿತಾರೆ. ಹಾಗಾಗಿ ನಾನು ಇನ್ನು ಮುಂದೆ ಇದೇ ಥರ ಮೊಳಕೆ ಒಡೆದಿರೋ ಕಾಳು ಅಥವಾ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸು, ಹಣ್ಣು ಇಂಥವೆಲ್ಲ ತಿನ್ನಿಸೋದು ಬೆಸ್ಟ್ ಅಂತ ನಿಮಗೂ ಸಹ ನಾನು ಹೇಳ್ತೀನಿ. ನೀವು ಸಹ ಮನೇಲಿ ಈ ಥರ ಟ್ರೈ ಮಾಡಿಕೊಡಿ. ಆ ಥರ ಕಡ್ಡಿ ಚುಚ್ಚಿ ಕೊಟ್ಟಿರೋದ್ರಿಂದ ಅವನು ಅದನ್ನು ಇಷ್ಟಪಟ್ಟು ತಿಂತಿದ್ದಾನೆ, ಏನೋ ವೆರೈಟಿ ಆಗಿದೆ ಅಂತ. ಈ ಥರ ಏನಾದ್ರು ಐಡಿಯಾ ಮಾಡ್ಕೊಂಡು ಕೊಟ್ಟರೆ ಇನ್ನೂ ಬೆಸ್ಟ್ ಅಲ್ವಾ. ಹಾಗೆ ಗಜ್ಜರಿ, ಸೌತೆಕಾಯಿ, ಆಲೂಗಡ್ಡೆ, ಇನ್ನೂ ಇನ್ನೇನೆಲ್ಲ ವೆಜಿಟೇಬಲ್ ಬೇಕಾದರೂ ಕೊಡ್ಬೋದು, ಬೆಸ್ಟ್ ಅಂತಲೇ ಹೇಳ್ತೀನಿ ನಾನು. ನೋಡೋಣ ನೆಕ್ಸ್ಟ್ ಅದೆಲ್ಲ ಆದಮೇಲೆ ಅವನಿಗೇನಾದರೂ ಊಟಕ್ಕೆ ಪ್ರಿಪೇರ್ ಮಾಡ್ತೀನಿ, ಮಾಡಿಬಿಟ್ಟು ತಿನ್ನಿಸ್ಬೇಕಿನ್ನು ಅದೊಂದು. ಸೌತೆಕಾಯಿ ಆಲೂಗಡ್ಡೆನೂ ಸಹ ಕುದಿಸಿದ್ದೆ, ಈಗ ಅದನ್ನು ಕೊಡ್ತೀನಿ. ಅದನ್ನೇ ಹೊಟ್ಟೆ ತುಂಬ ತಿಂದ್ರೂ ಸಾಕಾಗುತ್ತಲ್ವ. ಇಲ್ಲಿ ಬಾ, ಕುಂದ್ರ ಬಾ, ತಗೋ ಬಾ. ಇವು ನೋಡಿ ಈ ಕಡೆ ಇವಾಗ ಹೊರಗಡೆ ಮಳೆ ಬರ್ತಿದೆ ಅಲ್ವಾ, ಹಾಗಾಗಿ ಅದು ಕನೆಕ್ಷನ್ ನಿಲ್ತಾನೆ ಇಲ್ಲ ಟಿವಿದು. ಈ ಥರ ಹೋಗ್ಬಿಡುತ್ತೆ. ಹೋಗಿ ಒಂದೊಂದ್ಸತಿ ಈ ಥರ ಬ್ಯಾಡ್ ವೆದರ್ ಇದೆ ಹಾಗಾಗಿ ಬರ್ತಿಲ್ಲ ಅಂತ ಹೇಳ್ತಾರೆ ನೋಡಿ ಅವರು. ಅದೇ ಒಂದು ಹೆಣ್ಮಕ್ಳು ವಯಸ್ಸಿಗೆ ಅದು ಇವನಿಗೆ ಏನು ಭಯನೋ ಏನೋ, ಹೋಗಿ ಡಕ್ಕೋತಾನೆ, ಬರೇ ಭಯ ಪಡ್ತಾನೆ ಇದಕ್ಕೆ ಕೇಳಿ ವಯಸ್ಸಿಗೆ.
ಸಾಹೇಬ್ರು ಎಲ್ಲಿದ್ರು ಅನ್ಸ್ಕೊಂತಾನೆ, ಓಡೋಗ್ಬಿಡ್ತಾನೆ ಅದು ಬರುತ್ತೆ ಅಂತಂದು. ನೋಡೀಗ ಇವಾಗ ಟಿವಿ ಬಂತು, ಸ್ವಲ್ಪ ಮಳೆ ಜೋರಾಗ ಹೋಗ್ಬಿಡುತ್ತೆ, ಅದು ನಿಲ್ಲೋದೇ ಇಲ್ಲ. ಕಿತ್ಬಾರ್ದು ಅಪ್ಪ. ಮತ್ತೆ ಈ ಕಡೆ ಏನು ಮಾಡಕತ್ತಪ್ಪ ನೀನು ಅಂತ ಬರೀ ಕಿತಾಪತಿ. ಈ ಕಡೆ ಬೆಡ್ಶೀಟಿಗೆ ಈ ಬೆಡ್ಶೀಟ್ ಗಂಟು ಬಿದ್ದಾನೆ, ಬರೀ ಕಿತ್ತೋದೇ ಮಾಡತ್ತಿದ್ದಾನೆ.
ಜೀವಾಗನ ಇವಾಗ ನೆಕ್ಸ್ಟ್ ಈಗ ಅಡುಗೆ ಮನೆಗೆ ಬಂದು ಅಗಸಿ ಬೀಜ ಕೇಳ್ತಿದ್ದಾನೆ. ಒಂದ್ಸತಿ ತಿನ್ನಿಸಿದ ಮೇಲೆ ಅವನಿಗೆ ಏನಾದರೂ ರುಚಿ ಹಚ್ಚಿದ್ರೆ ಪದೇ ಪದೇ ಬಂದು ಕೇಳ್ತಾನೇ ಇರ್ತಾನೆ.
ನಾನು ಹಾಗೆ ಇಲ್ಲಿ ಶೇಂಗಾ ಚಟ್ನಿ ಮಾಡೋಕ್ಕೂ ಸಹ ಶೇಂಗಾ ಹುರಿದಿಟ್ಟಿದ್ದೀನಿ, ಅದು ಒಂದು ಸಹ ಪ್ರಿಪೇರ್ ಮಾಡ್ತೀನಿ ಇವತ್ತು. ಭಾಳ ದಿನ ಆಗ್ಬಿಟ್ಟಿತ್ತು ಚಟ್ನಿನೇ ಮಾಡಿರಲಿಲ್ಲ, ಹಂಗಾಗಿ ಇವತ್ತು ಟೈಮ್ ಕೂಡ ಬಂದದ ಮಾಡ್ತೀನಿ. ವಿತೌಟ್ ಬೆಳ್ಳುಳ್ಳಿ ಇಲ್ಲದೆ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿನೂ ಮಾಡಿ ನಿಮ್ಮ ಮುಂಚೆಗೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಶೇಂಗಾ ಚಟ್ನಿ ಅಂದರೆ ಉತ್ತರ ಕರ್ನಾಟಕ ಜನಕ್ಕಂತೂ ಗೊತ್ತೇ ಇರುತ್ತೆ, ಯಾರಿಗೆಲ್ಲ ಗೊತ್ತಿಲ್ಲ ಇದರಲ್ಲಿ ನಾನು ಮಾಡಿ ತೋರಿಸ್ತೀನಿ, ನೀವು ಸಹ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಶೇಂಗಾ ಚಟ್ನಿ. ಆ್ಯಂಡ್ ನನ್ನ ಹಸ್ಬೆಂಡು ಮೊನ್ನೆನೇ ಹೋಗಿದ್ದು, ಸೊ ಇವತ್ತು ನೈಟ್ ಬರ್ತಾರೆ. ಸೊ 2 ಡೇಸ್ ಹೆಂಗೆ ಕಳೆದ್ವೋ ನನಗಂತೂ ಗೊತ್ತೇ ಇಲ್ಲ, ತುಂಬ ಬೇಜಾರಾಗ್ಬಿಟ್ಟಿತ್ತು. ಇವತ್ತು ಬರ್ತಾರೆ, ಇನ್ನೂ ನೈಟ್ ಬರ್ತಾರೆ. ಬಂದಮೇಲೆ ನಾಳೆ ರಜೆ ಇದೆ, ನಾಡಿದ್ದು ಒಂದಿನ ಬ್ಯಾಂಕಿಗೆ ಹೋಗಿ ಬರ್ತಾರೆ. ಅದಾದಮೇಲೆ ಮತ್ತೆ ಶಿಫ್ಟ್ ಮಾಡುವಂಥ ಕೆಲಸ ಶುರು ಆಗುತ್ತೆ. ಇವು ನೋಡಿ, ಅದು ಸ್ವಲ್ಪ ಏನಾದರೂ ರುಚಿ ಹತ್ತಿದ್ರೆ ಪದೇ ಪದೇ ಕೇಳ್ತಾನೇ ಇರ್ತಾನೆ. ಹಾಯ್ ಮೇಡಮ್, ಗುಡ್ ಬಾಯ್, ಗುಡ್ ಬಾಯ್. ಅಲ್ಲೇನು ಪಪ್ಪಿ ಕೊಡು. ಮಾತಾಡು, ಏನ್ ಮಾತಾಡ್ಬೇಕು, ಏನ್ ಕೇಳೋರಿಗ? ಶೇಂಗಾ ಚಟ್ನಿ ಮಾಡಮ್ಮ. ಸಿಂಪಲಾಗಿ ಶೇಂಗಾ, ಉಪ್ಪು, ಖಾರ, ಜೀರಿಗೆ ಅಷ್ಟೇ. ಈ ಬೆಳ್ಳುಳ್ಳಿ ಆ್ಯಡ್ ಮಾಡಬೇಕು. ನಾನು ಇವನು ಎತ್ತಿದ್ದಾನೆ ಆಲ್ರೆಡಿ, ಇವಾಗ ಸುಲ್ಕೊಂಡು ಕೂರೋಕ್ಕಾಗಲ್ಲ, ಹಾಗಾಗಿ ಹೀಗೆ ಮಾಡ್ತಾಯಿದ್ದೀನಿ. ರೆಡಿ ಆಯಿತು. ಇದಕ್ಕೆ ಬೆಸ್ಟ್ ಬೆಳ್ಳುಳ್ಳಿ ಹಾಕಿದರೆ ಘಮ ಮತ್ತು ತುಂಬ ರುಚಿಯಾಗಿ ಬರುತ್ತೆ. ನೀವು ಮಾಡಬೇಕಂದ್ರೆ ಬೆಳ್ಳುಳ್ಳಿ ಹಾಕ್ಕೊಂಡೇ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ದೇವ್ರ ಮನೆಗೆ ಹೋಗಿ ದೀಪ ಹಚ್ಬೇಕು. ಇವೊಂದು ಕಾಟನೇ ಕಾಟ, ಹಚ್ಚಕ್ಕೆ ಬಿಡಲ್ಲ, ಹೋಗಿ ಏನಾದರೂ ಕಿತಾಪತಿ ಮಾಡ್ತಾನೆ ಬರೇ. ಅಯ್ಯೋ, ಬೆಳಗ್ಗೆ ಎದ್ದು ಇನ್ನೂ ಹಂಗೆ ಇದ್ದು ದೀಪ ಒಂದು. ಅಪ್ಪ ಸುಮ್ಕುಂದ್ರೆ ನಾನು ಹಚ್ತೀನಿ. ಇದು ಅರ್ಬಿ ತೊಗೊಂಡು ನನ್ನ ಮಗ ಅಲ್ಲಿ ಹೊರಗೆ ಹಾಕಿದ್ದೆ.
ಕರೆಂಟ್ ಹೋಗಿದೆ ಅಂತ ಹೊರಗಡೆ ಬಂದು ಕೂತಿದ್ದೀವಿ. ಮಳೆ ಸಹ ನಿಂತಿದೆ, ಮಳೆನೂ ಇಲ್ಲ. ಹೋಗೋರ್ನ ಬರೋರ್ನ ನೋಡ್ಕೊಂಡು ನಿಂತಿದ್ದಾನೆ. ಲೈಟ್ ಇಲ್ಲ, ಮನೆ ಒಳಗೆ ಬೇಜಾರಾಯಿತು, ಹಾಗಾಗಿ ಹೊರಗೆ ಬಂದು ನಿಂತೀವಿ. ಬೆಳಗ್ಗೆಯಿಂದ ಹೊರಗಡೆನೇ ಬಂದಿರಲಿಲ್ಲ. ಇವ ನೋಡಿ ಹೆಂಗೆ ಓಡಾಡ್ತಾನೆ ಕಳ್ಳ ಅಂತೇಳಿ. ಅಲ್ಲೇನು ನೋಡತ್ತಿ ಅಪ್ಪ, ಬೀಳ್ತಿದ್ದಿ ನೀರು ಚೆಲ್ಲವ, ಈ ಕಡೆ ಬಾ. ಸುಮ್ಮನೆ ನೀರಿಲ್ಲ, ಮತ್ತೆ ಏನಾದರೂ ಕಿತಾಪತಿ ಮಾಡ್ತಾನೆ. ಇನ್ನೂ ನೀರು ಚೆಲ್ಲವ, ಬಿದ್ದರೆ ಏನು ಹೇಳಿ ನಾನು.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವಾಗ ಆಲ್ರೆಡಿ 9:30 ಆಗಿದೆ ಟೈಮು. ಅವನಿಗೆ ಊಟ ಮಾಡಿಸ್ದೆ ಎಲ್ಲ ಆಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ 10 ಗಂಟೆ ಅನ್ನೋಷ್ಟರಲ್ಲಿ. ಸೊ ಅವರಿಗೋಸ್ಕರ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್.